ಮಾಡ್ತೀನಿ. ಆದರೆ ನಾನು ಬರೀ ತಾಲೂಕಿಗೆ ಸೀಮಿತವಾಗಿ ನಾನು ಮಾಡ್ತಾ ಇಲ್ಲ, ಜಿಲ್ಲೆ ಭವಿಷ್ಯತ್ತು ನನ್ನ ಕೈಯಲ್ಲಿದೆ. ಆ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಇವತ್ತು ಪ್ರಾಥಮಿಕ ಹಂತದ ಅಧಿಸೂಚನೆಯನ್ನ ಇವತ್ತು ಹೊರಡಿಸಿದ್ದೀವಿ. ಜಂಗಮಕೋಟೆ ಹತ್ರ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಎಕರೆ, ಬಹುಶಃ ಎರಡು ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಾಗ ಗುರುತಿಸ್ತಕ್ಕಂಥ ಕೆಲಸ ಆಗಿರ್ಲಿಲ್ಲ. ಇವತ್ತು ನಾವು ಜಾಗ ಗುರುತಿಸಿದೀವಿ. ಪ್ರಾಥಮಿಕ ಹಂತದ ಅಧಿಸೂಚನೆ ಆಗಿದೆ. ಆದಷ್ಟು ಬೇಗ ಎರಡು ಮೂರು ತಿಂಗಳಲ್ಲಿ ಅಂತಿಮ ಅಧಿಸೂಚನೆಯನ್ನು ಹೊರಡಿಸಿ ರೈತರಿಗೆ ನ್ಯಾಯಯುತವಾದಂತಹ ಬೆಲೆಯನ್ನು ಕೊಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಕೈಗಾರಿಕೆಗಳನ್ನ ಈ ಭಾಗಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೀವಿ. ಅದೇ ರೀತಿ ಬಾಗೇಪಲ್ಲಿ ಹತ್ರ ಅಲ್ಲಿ ಸುಮಾರು ಆರ್ನೂರು ಎಕರೆ ಅಲ್ಲಿ ಅದು ಅಲ್ಲಿ ಸದ್ಯದಲ್ಲಿ ಅಂತಿಮ ಅಧಿಸೂಚನೆಯನ್ನ ಹೊರಡಿಸ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಅದು ಕೂಡ ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಅದು ಕೂಡ ಅಧಿಸೂಚನೆ ಹೊರಬರ್ತದೆ. ಈ ರೀತಿ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಈಗಾಗಲೇ ಯಾವುದೋ ಒಂದು ದೊಡ್ಡ ಕೈಗಾರಿಕೆ ಸಂಸ್ಥೆಯವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಆ ಕೈಗಾರಿಕೆ ಸಂಸ್ಥೆ ತರಬೇಕು ನಮ್ಮ ಜಿಲ್ಲೆ ವ್ಯಾಪ್ತಿ ಒಳಗೆ ಅಂತಕ್ಕಂಥ ಉದ್ದೇಶ. ಬೇರೆ ಬೇರೆ ಕಡೆ ಅವರಿಗೆ ಒತ್ತಡ ಇದೆ, ಬೇರೆ ಬೇರೆ ಕಡೆ ಬನ್ನಿ ಅಂತಕ್ಕಂಥ ಒತ್ತಡ ಇದೆ. ಆದರೂ ನಾನು ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ ದೇವರು ಇಚ್ಛೆ ಯಾವ ರೀತಿ ಇದೆ. ಆದರೆ ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಅಂತಕ್ಕಂಥದ್ದು, ಇನ್ವೆಸ್ಟ್ ಕರ್ನಾಟಕ ಅಂತಕ್ಕಂಥ ದೊಡ್ಡ ಕಾರ್ಯಕ್ರಮ ಸರ್ಕಾರಗಳು ಹಲವಾರು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾವೆ. ಕೈಗಾರಿಕೆಗಳನ್ನು ಆಕರ್ಷಣೆ ಮಾಡ್ತಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈಗಾಗಲೇ ನಮ್ಮ ಕೈಗಾರಿಕಾ ಸಚಿವರು ಜಪಾನ್ ಮತ್ತು ಕೊರಿಯಾಗೆ ಇವತ್ತು ಭೇಟಿ ಕೊಡ್ತಾ ಇದ್ದಾರೆ. ಈಗಾಗಲೇ ಜಪಾನಿಂದ ಬಹುಶಃ ನಾಳೆ ನಾಳಿದ್ದು ಕೊರಿಯಾ ಕಡೆ ಹೋಗ್ತಕ್ಕಂಥದ್ದಿದೆ. ಅಲ್ಲಿ ಅದ್ರ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತರಬೇಕು ಅಂತಕ್ಕಂಥ ಉದ್ದೇಶ ಇದೆ. ಈಗಾಗಲೇ ನಾನು ಮೊನ್ನೆ ಏನಿವತ್ತು ಭಾಗ ನರಸಾಪುರದಲ್ಲಿ ವಿಸ್ಟ್ರಾನ್ ಸಂಸ್ಥೆ ಇದೆ, ಅವರು ಆ ಸಂಸ್ಥೆಯನ್ನ ಇವತ್ತು ಟಾಟಾ ಸಂಸ್ಥೆಯವರು ಪ ಖರೀದಿ ಮಾಡಿದ್ದಾರೆ. ಈಗ ಅಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಣ್ಮಕ್ಳಿಗೆ ಉದ್ಯೋಗ ಅವಕಾಶ ಸಿಗ್ತಕ್ಕಂಥ ಒಂದು ಯೋಜನೆಯನ್ನ ಹೇಳಿದ್ದಾರೆ. S S L C fail ಆಗಿರ್ತಕ್ಕಂಥ, ಪಿ ಯು ಸಿ ಫೇಲ್ ಆಗಿರ್ತಕ್ಕಂಥ ಹೆಣ್ಮಕ್ಳು ಅವರಿಗೆ ಸುಮಾರು ಅಲ್ಲೇ ವಸತಿ ಸೌಲಭ್ಯ, ವಾಹನ ಸೌಲಭ್ಯ, ಅವರಿಗೆ ಸಂಪೂರ್ಣವಾಗಿ ತರಬೇತಿ ಕೊಡ್ತಕ್ಕಂಥದ್ದು. ಏನಿವತ್ತು ಮೊಬೈಲ್ ಫ್ಯಾಕ್ಟ್ರಿ ಇದೆ, ಅದು ಆ ಮೊಬೈಲನ್ನು ಜೋಡಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಹೆಚ್ಚಾಗಿ ಹೆಣ್ಮಕ್ಳು ಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಹೇಳಿದ್ದಾರೆ. ಅದನ್ನು ಕೂಡ ಸದ್ಯದಲ್ಲೇ ಅದೊಂದು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥದ್ದು, ಯಾರ್ಯಾರು ತಮ್ಮ ಒಂದು ಬಯಕೆಯನ್ನು ವ್ಯಕ್ತಪಡಿಸ್ತಾರೆ ಅಂಥವ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಡುವಂಥ ಒಂದು ಕೆಲಸ. ಸುಮಾರು ಆರು ಸಾವಿರ ಜನ ಬೇಕು ಉದ್ಯೋಗಿಗಳು. ಅದನ್ನು ಎರಡು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾರ್ಯಾರು ಎಸ್ ಎಲ್ ಸಿ ಓದಿರ್ತಕ್ಕಂಥ ಹೆಣ್ಮಕ್ಳು, ಹೆಚ್ಚಾಗಿ ಹೆಣ್ಮಕ್ಳೇ, ಗಂಡು ಮಕ್ಕಳಿಗಿಲ್ಲ ಅವಕಾಶ ಕಮ್ಮಿ. ಯಾಕಂದರೆ ಗೊತ್ತಿದೆ ನಿಮ್ಗೆ ಯಾಕೆ ಗಂಡು ಮಕ್ಕಳಿಗೆ ಅವಕಾಶ ಕಮ್ಮಿ ಇದೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಬಹಳ ಜವಾಬ್ದಾರಿಯಿಂದ ಕೆಲಸವನ್ನು ನಿರ್ವಹಿಸ್ತಾರೆ ಅಂತಕ್ಕಂಥ ಕಾರಣದಿಂದ. ಅದರಿಂದ S S L C fail ಆಗಿರ್ತಕ್ಕಂಥ ಮಕ್ಕಳು ಮತ್ತು ಪಿ ಯು ಸಿ ಫೇಲ್ ಆಗಿರ್ತಕ್ಕಂಥ ಮಕ್ಕಳು ದಯವಿಟ್ಟು ತಮ್ಮ ತಮ್ಮ ಮನೆಗಳಲ್ಲಿ ಯಾರ್ಯಾರು ಇದ್ದಲ್ಲಿ ಯಾರು ಗೊತ್ತಿರೋರು ಇದ್ದರೆ ದಯವಿಟ್ಟು ಅವ್ರಿಗೆಲ್ರಿಗೂ ಹೇಳಿಟ್ಟಿರಿ. ಆದಷ್ಟು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದ ಒಳಗೆ ನಾವೊಂದು ಅನೌನ್ಸ್ಮೆಂಟ್ ಅಂತ ಮಾಡಿ ರಿಜಿಸ್ಟ್ರೇಷನ್ಗೆ ವ್ಯವಸ್ಥೆ ಮಾಡ್ತೀವಿ. ಎರಡು ಜಿಲ್ಲೆಯಲ್ಲೂ ಆ ಪ್ರಯತ್ನವನ್ನು ನಾವು ಮಾಡ್ತೀವಿ, ಒಂದೊಂದು ತಾಲೂಕಿನಲ್ಲೂ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ. ಈ ರೀತಿಯಾಗಿ ಎಲ್ಲೆಲ್ಲಿ ಅವಕಾಶ ಇದೆ ಅದರಲ್ಲಿ ಇನ್ನೂ ಒಂದು ಒಂದು ವರ್ಷ ಟ್ರೈನಿಂಗ್ ಕೊಡ್ತಾರೆ. ಅದಾದಮೇಲೆ ಅದಕ್ಕೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಸ್ಟೈಪೆಂಡ್ ಅಂತ ಕೊಡ್ತಾರೆ ಅವರು. ಯಾಕಂದರೆ ನಿಮಗೆ ಓಡಾಡೋದಕ್ಕೂ ಖರ್ಚಿಲ್ಲ, ಇರೋದಕ್ಕೂ ಖರ್ಚಿಲ್ಲ, ಊಟಕ್ಕೂ ಖರ್ಚಿಲ್ಲ, ಎಲ್ಲ ಅವರೇ ನೋಡ್ಕೊಳ್ತಾರೆ. ಕೈಗೆ ಹನ್ನೆರಡು ಸಾವಿರ ರೂಪಾಯಿ ಬರೋ ಥರ ಒಂದು ಟ್ರೈನಿಂಗ್ ಪ್ರೋಗ್ರಾಮನ್ನು ಅವ್ರು ಹಮ್ಮಿಕೊಳ್ಳುವಂಥದ್ದಕ್ಕೆ ಮಾಡಿದ್ದೀವಿ, ಚರ್ಚೆ ಆಗಿದೆ. ಈಗ ಅದನ್ನು ನಾವು ಅನುಷ್ಠಾನ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಿಂದ ಇನ್ನು ಬೇರೆ ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳು. ಕಾರಣ ಇಷ್ಟ, ಇವತ್ತು ಇಷ್ಟೆಲ್ಲ ಯಾಕೆ ಮಾತಾಡ್ತಾ ಇದ್ದೀವಿ ಅಂದರೆ, ನಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ನಮ್ಮಿಂದ ಏನೇನು ಸಾಧ್ಯ ಆಗತ್ತೆ ಅಂತದನ್ನು ಮಾಡಬೇಕು ಅಂತಕ್ಕಂಥದ್ದು. ಬಹುಶಃ ಏನು ಕೆಂಪೇಗೌಡರ ಕನಸಿತ್ತು, ಆ ಕನಸಿನ ಭಾಗ ಬಹುಶಃ ಇವೆಲ್ಲ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅದರಿಂದ ನಾನು ತಮ್ಮೆಲ್ರಿಗೂ ಹೇಳುವಂಥದ್ದು ಇಷ್ಟೇ, ಭಾಳಷ್ಟು ಇವತ್ತು ಚಟುವಟಿಕೆಗಳಾಗ್ತಾ ಇದ್ದಾವೆ. ಕೆಲವು ಇನ್ನೂ ಕಣ್ಣು ಮುಂದೆ ಕಾಣಲಿಲ್ಲ ಅಂತಕ್ಕಂಥದ್ದು ಇದೆ. ಕಣ್ಣು ಕಾಣುವಂಥದ್ದಕ್ಕೆ ನಿಮಗೆ ಗೊತ್ತಿದೆ, ಸರ್ಕಾರ ಬಂದು ನಂತರ ಏನೇನಾಯಿತು, ಚುನಾವಣೆ ಪ್ರಕ್ರಿಯೆನೇ ಮೂರು ಮೂರು ತಿಂಗಳು ಕಳೆದೋಯ್ತು. ಈಗೆಲ್ಲ ಟೆಂಡರ್ ಪ್ರಕ್ರಿಯೆಗಳಾಗ್ತಾ ಇದ್ದಾವೆ, ಭಾಳಷ್ಟು ಕೆಲಸಗಳು ಇನ್ನು ಎರಡು ತಿಂಗಳಲ್ಲಿ ಎಲ್ಲ ಕೆಲಸಗಳು ಶುರುವಾಗ್ತಕ್ಕಂಥದ್ದಕ್ಕೆ ನಾವೆಲ್ಲ ಕಾತರದಿಂದ ನಾನು ಭಾಳಷ್ಟು ಒತ್ತಡ ಆಗ್ತಾ ಇದ್ದೇನೆ. ಈಗಾಗಲೇ ನಾವು ಸೀಟ್ ಮ್ಯಾಟ್ರಿಕ್ಸ್ ಅನೌನ್ಸ್ ಮಾಡಿದ್ದೀವಿ, ಡ್ರಾಫ್ಟು ಅಂತಿಮ ಸೀಟ್ ಮ್ಯಾಟ್ರಿಕ್ಸ್ ಅನೌನ್ಸ್ ಮಾಡ್ತೀವಿ. ಚಿಂತಾಮಣಿ ಪಾಲಿಟೆಕ್ನಿಕ್ಕಲ್ಲಿ ಈ ವರ್ಷದಿಂದ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಘಟಕ ಕಾಲೇಜ್ ಅಂದರೆ constituent engineering college, computer science ಅರವತ್ತು ಜನಕ್ಕೆ, computer science artificial intelligence and machine learning ಅರವತ್ತು ಜನ, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ಸು ಅರವತ್ತು ಜನ, electrical and electronics engineering triple E ಅದು ಅರವತ್ತು ಜನ, ಒಟ್ಟು ಇನ್ನೂರ ನಲವತ್ತು ಜನಕ್ಕೆ ಪ್ರವೇಶಾತಿಯ ಪ್ರವೇಶವನ್ನು ಸಿ ಇ ಟಿ ಮುಖಾಂತರ ಮಕ್ಕಳಿಗೆ ಅವಕಾಶವನ್ನು ಚಿಂತಾಮಣಿಯಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಈಗ ಎಲ್ಲ ತಯಾರಿದೆ. ನಾವು ಈಗಾಗಲೇ ಒಂದು ಕೋಟಿ ರೂಪಾಯಿದು ಅಲ್ಲಿ ಏನು ಇವತ್ತು ಪಾಲಿಟೆಕ್ನಿಕ್ಕಲ್ಲಿ ಕೆಲವು ಬದಲಾವಣೆಗಳು ಮಾಡಬೇಕು ತಾತ್ಕಾಲಿಕವಾಗಿ, ಅದನ್ನು ನಮ್ಮ ತಾಂತ್ರಿಕ ವಿಶ್ವೇಶ್ವರ ತಾಂತ್ರಿಕ ವಿಶ್ವವಿದ್ಯಾಲಯದಿಂದ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಬಹುಶಃ ಒಂದೂವರೆ ತಿಂಗಳಲ್ಲಿ ಅದೆಲ್ಲ ಕೆಲಸ ಪ್ರಾರಂಭ ಆಗಿ ಅದಕ್ಕೆ ಏನೇನು ಬೇಕು ಅವಕಾಶಗಳು ಮಾಡ್ತೇವೆ. ಪಾಲಿಟೆಕ್ನಿಕ್ಕಲ್ಲಿ ಈಗಾಗಲೇ ಎಪ್ಪತ್ತೈದು ವರ್ಷ ಪೂರೈಸಿದೆ. ಸುಮಾರು ಅರವತ್ತೇಳು ಅರವತ್ತು ಒಂಬತ್ತು ಕೋಟಿಗೆ ಒಂದು ದೊಡ್ಡ ಒಂದು ಕಟ್ಟಡದ ಇರ್ತಕ್ಕಂಥ ಹಳೆ ಕಟ್ಟಡವನ್ನು ತೆಗೆದು ಮಾಡುವಂಥದ್ದಕ್ಕೆ ಮಾಡಿದ್ದೀವಿ. ನಿಮಗೆ ಗೊತ್ತಿದೆ ಎಲ್ಲ ಪರಿಸ್ಥಿತಿಗಳಲ್ಲೂ ಕಳೆದ ವರ್ಷದಲ್ಲಿ ಹದಿನೈದು ಕೋಟಿಯನ್ನು ಚಿಂತಾಮಣಿ ಕೊಟ್ಟಿದ್ದೀವಿ. ಆ ಒಂದು ಸೈಡ್ ಬ್ಲಾಕ್ ತಗೊಳ್ತೀವಿ, ಅದು ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಕಾಲೇಜುಗಳಿಗೆ ಹಣ ಕೊಟ್ಟಿದ್ದೀವಿ. ಈಗ ಈ ವರ್ಷದಿಂದ ಪಿ ಯು ಸಿ ಏನು ನಮ್ಮ ಕಾಲೇಜುಗಳಿದ್ದಾವೆ ಅದಕ್ಕೆ ಯಾವ ರೀತಿ ಮೂಲಭೂತ ಸೌಲಭ್ಯ ಜಾಸ್ತಿ ಮಾಡಬೇಕು ಅಂತಕ್ಕಂಥ ಕಡೆ ಗಮನ ಇದೆ. ಅದರಿಂದ ಇವತ್ತು ಹಲವಾರು ಕೆಲಸಗಳು, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಏನು ಕಲ್ಪಿಸ್ಬೇಕು ಅದೊಂದು ವಿನ್ಯಾಸ ಮಾಡಿ ರೆಡಿ ಇಟ್ಟಿದ್ದೀವಿ. ರಾಮಕುಂಟೆಯಲ್ಲಿ private bus stand, truck terminal, truck terminal ಅನ್ನೋದಕ್ಕಿಂತ ರಿಪೇರ್ ಬೇ ಅಲ್ಲಿ ಬೇರೆ ಒಂದು ಹೊಸದಾಗಿ ಒಂದು ಬೇರೆ ಬೇರೆ ಒಂದು ವಿನ್ಯಾಸ ಮಾಡಿದ್ದೀವಿ. ಅದಕ್ಕೆ ಹಣ ಒದಗಿಸ್ ಹೊಂದಿಸ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ. ಇನ್ನೂ ಮಂಜೂರಾಗಿಲ್ಲ, ಹೇಳ್ತೀನಿ. ಆಸ್ಪತ್ರೆ ವಿಚಾರದಲ್ಲಿ ಸುಮಾರು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಮಂಜೂರು ಮಾಡಿಸಿದ್ದೀನಿ. ನಾನೀಗ ಮುಂದಿನ ದಿನದಲ್ಲಿ ಹೇಳ್ತೀನಿ. ಅದು ಕೂಡ ಸುಮಾರು ಇಪ್ಪತ್ತ್ಮೂರು ಕೋಟಿಯಲ್ಲಿ ಐವತ್ತು ಹಾಸಿಗೆಗಳ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದಕ್ಕೆ ಮಾಡಿದ್ದೀವಿ. ಮಂಜೂರಾತಿ ಸಿಕ್ಕಿದೆ, ನಾವು ವಿನ್ಯಾಸನೂ ರೆಡಿ ಇದೆ. ಜಾಗ ಅಂತಿಮ ಮಾಡಿಬಿಟ್ಟು ಟೆಂಡರ್ ಪ್ರಕ್ರಿಯೆಯಾಗಿ ಪ್ರಾರಂಭ ಮಾಡಬೇಕು. ಅದರಿಂದ ಈ ರೀತಿ ಏನೇನು ಆಗಬೇಕು ಅಂತಕ್ಕಂಥದ್ದು, ಕಾಲೋನಿಗಳಲ್ಲಿ ಮೂಲಭೂತ ಸೌಲಭ್ಯ ಅದನ್ನು ಒಂದು ಬೇರೆ ರೀತಿಯಲ್ಲಿ ಬದಲಾಯಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಏಳು ಎಂಟು ಕಾಲೋನಿಗೆ ನಾವು ಸರ್ವೆ ಮಾಡಿಸಿದ್ದೀವಿ. ಟೈಡ್ ಅಂತಕ್ಕಂಥ ಸಂಸ್ಥೆಯ ಮುಖಾಂತರ ಸರ್ವೆ ಮಾಡಿಸಿದ್ದೀವಿ. ಈಗ ಪ್ರಾಥಮಿಕ ಹಂತದಲ್ಲಿ ಟ್ರಯಲ್ ಅಂತ ಹೇಳಿ ಶ್ರೀರಾಮ್ ನಗರಕ್ಕೆ ಹೆಚ್ಚಿನ ಒಂದು ಮಾಹಿತಿಯನ್ನು ಸಂಗ್ರಹಣೆಗೆ ಆ ಸಂಸ್ಥೆಯವರು ಇವತ್ತು ಎಲ್ಲ ಮಾಹಿತಿ ಸಂಗ್ರಹಣೆ ಕೆಲಸ ಮಾಡ್ತಾ ಇದ್ದಾರೆ. ಇವೆಲ್ಲ ಒಂದು ದೂರದೃಷ್ಟಿ ಉಳ್ಳತಕ್ಕಂಥ ಆಲೋಚನೆ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಗರದಲ್ಲಿರ್ತಕ್ಕಂಥ ರಸ್ತೆಗಳು ನಗರೋತ್ಥಾನದಲ್ಲಿ ಬಹಳ ಅವೈಜ್ಞಾನಿಕವಾಗಿ ಕಾರ್ಯಕ್ರಮಗಳನ್ನು ಹಾಕ್ತಕ್ಕಂಥ ಕೆಲಸ ಆಗಿತ್ತು. ಅದಕ್ಕೆ ನಾವು ಬದಲಾವಣೆ ಮಾಡಿದ್ದೀವಿ. ಸದ್ಯದಲ್ಲೇ ಅದಕ್ಕೆ ಬದಲಾವಣೆ ಆದಂಥ ಒಂದು ಇದಕ್ಕೆ ನಾವು ಟೆಂಡರ್ ಕರೆಯತಕ್ಕಂಥದ್ದಕ್ಕೆ ಸದ್ಯದಲ್ಲೇ ಕರಿತೀವಿ. ಏನೇನೋ ಮುಖ್ಯ ರಸ್ತೆಗಳು ಹಾಳಾಗಿದ್ದಾವೆ, ಅವಕ್ಕೆಲ್ಲದಕ್ಕೂ ಮೋಕ್ಷ ಕೊಡ್ತಕ್ಕಂಥದ್ದು. ಏನು ಹಿಂದೆ ನಾನು ಹದಿಮೂರು ಹದಿನೈದು ವರ್ಷದಿಂದ ಮಾಡಿಸಿದ್ದೆ, ಆ ರಸ್ತೆಗಳನ್ನು ಮತ್ತೆ ಮಾಡೋಣ, ಬಡಾವಣೆಗಳಿರ್ತಕ್ಕಂಥ ರಸ್ತೆಗಳನ್ನು ಮುಂದಿನ ಒಂದು ಹಂತದಲ್ಲಿ ಅದನ್ನು ತೆಗೆದುಕೊಳ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೇವೆ.
ಕ್ರಿಮೆಟೋರಿಯಂ ಇವತ್ತು ತಮಗೆ ಗೊತ್ತಿದೆ, ಎಲ್ಲ ಕಡೆ ಸ್ಮಶಾನಗಳಲ್ಲಿ ಜಾಗ ಇಲ್ದಿರ ಆಗ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಇವತ್ತು ಎಲೆಕ್ಟ್ರಿಕ್ ಕ್ರಿಮೆಟೋರಿಯಂ ಅಲ್ಲಿ ಎಲ್ಲ ಜಾತಿ ಧರ್ಮದವರು ಹೋಗಿ ಅಲ್ಲಿ ಸುಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇವತ್ತು ಅದಕ್ಕೆ ನಾವೇ ಐದು ಕೋಟಿಗೆ ಯೋಜನೆಯನ್ನು ತಯಾರು ಮಾಡಿಸಿದ್ವಿ. ನಾನು ಅದಕ್ಕೆ ಸರ್ಕಾರದಲ್ಲಿ ಅನುದಾನ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಒಂದು ಪ್ರಯತ್ನದ ಭಾಗ ರಾಜ್ಯದಲ್ಲಿ ಇವತ್ತು ಮೂವತ್ತೆರಡು ನಗರಗಳಿಗೆ ನಾಲ್ಕು ಕೋಟಿ ರೂಪಾಯಲ್ಲಿ ಕ್ರಿಮೆಟೋರಿಯಂ ಮಾಡೋದಕ್ಕೆ ಸಂಪುಟದಲ್ಲಿ ಮತ್ತು ಸರ್ಕಾರ ಅನುಮೋದನೆ ಕೊಟ್ಟಿದೆ. ಆದರೆ ನಾವು ಐದು ಕೋಟಿಗೆ ಮಾಡಿಸ್ತಾ ಇದ್ದೀವಿ. ನಾವೇನು ವಿನ್ಯಾಸ ಮಾಡಿಸಿದ್ವಿ ಶಾಸ್ತ್ರೋಕ್ತವಾಗಿ, ಯಾಕಂದ್ರೆ ಎಲ್ಲ ಜಾತಿ ಧರ್ಮದವರು ಅಲ್ಲಿ.